ಓ ಮೇಡಮ್, ನೀವು ಅಷ್ಟು ದೊಡ್ಡ ಹಗ್ಗ ಕಟ್ಟಿಕೊಂಡು ನೀವು ನಾಯನ್ನು ಕರ್ಕೊಂಡು ಹೋಗ್ತಿರಲ್ಲ, ಅದು ಬೊಗಳುದಿಲ್ಲ ಬೇರೆಯವರಿಗೆಲ್ಲ?
ಬೊಗಳಿತ್ತ ಈಗ?
ಈಗಷ್ಟೇ ಬೊಗಳಿದಲ್ಲ.
ಅಲ್ಲ, ಬೊಗಳಿದ ಕೂಡಲೇ ಕಚ್ಚಿತ್ತ? ಬೊಗಳಿರ್ತಾನೆ, ಕಚ್ಚಿತ್ತ? ಕಚ್ಚಲಿಲ್ಲ ಅಲ್ಲ.
ಕಚ್ಚಲಿಕ್ಕೆ ಹೋಗಿತ್ತಲ್ಲ ಈಗ.
ಅಲ್ಲ, ಕಚ್ಚಲಿಲ್ಲಲ್ಲ, ಅವರೇ ಸೀದಾ ಹೋದ್ರು, ನಿನಗೇನು ಅಷ್ಟು ಇದು?
ಇದು ಕಚ್ಚಲಿಕ್ಕೆ ಹೋದ್ರೆ ಮತ್ತೆ 14 ಇಂಜೆಕ್ಷನ್ ಕೂಡ ಹಾಕಿಸ್ಬೇಕು.
ಅದು ಅವರು ಹಾಕ್ತಾರೆ, ನಿನಗೆ ಯಾಕೆ ಅದರ?
ಮತ್ತೆ ಇದು ಪಬ್ಲಿಕ್ ಪ್ಲೇಸ್ ಇದು.
ಯಾರು ಹೇಳಿದ್ದು ಪಬ್ಲಿಕ್ ಪ್ಲೇಸ್ ಅಂತ ಹೇಳಿಕೊಂಡು?
ಮತ್ತೆ ಇಲ್ಲಿ ಸಾವಿರಾರು ಜನರು ಓಡಾಡ್ತಿರ್ತಾರೆ, ಮತ್ತೆ ಮಕ್ಕಳಿಗೆಲ್ಲ ಇದು ಕಚ್ಚಲಿಕ್ಕೆ ಹೋದ್ರೆ ಇದು.
ಅಲ್ಲ, ಕಚ್ಚಲಿಕ್ಕೆ ಹೋಗ್ಲಿಲ್ಲ ಅಲ್ಲ.
ಕಚ್ಚಿ ಈಗಷ್ಟೇ ನಾ ಇದು ಮಾಡಿದಲ್ಲ.
ಅದು ಬೊಗಳಿದಷ್ಟೇ, ಅದು ಕಚ್ಚಲಿಲ್ಲಲ್ಲ.
ಕಚ್ಚಲಿಕ್ಕೆ ಹೋದ್ರೆ?
ಯಾರು ಹೇಳಿದ್ದು ಕಚ್ಚಲಿಕ್ಕೆ ಹೋಗ್ತಾ ಅಂತ?
ಕಚ್ಚಲಿಕ್ಕೆ ಹೋದ್ರೆ ನೀವು 14 ಇಂಜೆಕ್ಷನ್ ಅವರಿಗೆ ನೀವು ಕೊಡಿಸ್ತೀರಾ?
ಅಲ್ಲ ನಿಲ್ಲು, ನೀನು ಬಾರಿ ಅಧಿಕ ಪ್ರಸಂಗ ಮಾತಾಡ್ತಿದ್ದೆಲ್ಲ, ನಾನು ನಿನ್ನ ಕ್ಯಾನ್ಸಲ್ ಮಾಡ್ತೇನೆ, ಲೈಸೆನ್ಸ್ ಕ್ಯಾನ್ಸಲ್.
ಕ್ಯಾನ್ಸಲ್ ಮಾಡಿ ಮಾಡಿ.
ಸರಿ ನಿಲ್ಲು, ಕ್ಲಿಯರ್ ಬರ್ತಾ ಇಲ್ಲ. ಸರಿ ನಿಲ್ಲು, ಇದು ಕ್ಲಿಯರ್ ಬರ್ತಾ ಇಲ್ಲ. ನಿನ್ನ ನಾನು ಲೈಸೆನ್ಸ್ ಕ್ಯಾನ್ಸಲ್ ಮಾಡ್ತೇನೆ. ನಿನಗೆ ಭಾರಿ ಹಾಂಕರ ಆಗಿದೆಯಲ್ಲ ನಿನಗೆ, ಹಾಂಕರ ಆಗಿದೆಯಲ್ಲ ನಿನಗೆ.
ಕ್ಯಾನ್ಸಲ್ ಮಾಡಿ. ಮಾಡಿ. ಮಾಡಿ.
ಎಲ್ಲಿ ಉಂಟು, ಎಲ್ಲಿ ಉಂಟು ಹಗ್ಗ? ಎಷ್ಟು ಉದ್ದ ಉಂಟು ಇಲ್ಲಿ? ಇಷ್ಟೆಲ್ಲ ಇರುದು.
ನಿಮ್ಮ ಕುತ್ತಿಗೆ ಒಂದು ಒಂದು 10 ಸಲ ಏನೋ ಸುತ್ತಬಹುದು, ಸುತ್ತಿಸ್ಬೋದು.
ಇಷ್ಟು ಉದ್ದ ಎಲ್ಲ ಇರುದು. ಎಂತಾಯ್ತು ಈಗ? ಎಷ್ಟು ಉದ್ದದ ಹಗ್ಗ ಹಿಡ್ಕೊಂಡೋದ್ರೆ ನಿನಗೇನಾಯ್ತು?
ಕಚ್ಚಲಿಕ್ಕೆ ಹೋದ್ರೆ?
ಎಷ್ಟು ಎಷ್ಟು ಮಾತಾಡ್ತೀಯ ನೀನು? ಎಷ್ಟು ಮಾತಾಡ್ತೀಯ? ನಾಯಿಯ ಬಾಲದಷ್ಟು ಉದ್ದ ಇಲ್ಲ ನೀನು. ನೀನು ಎಷ್ಟು ಮಾತಾಡ್ತೀಯ ನೀನು? ಹ? ನನ್ನ ಇಷ್ಟ, ನಾನು.
ನಿಮ್ಮಕ್ಕಿಂತದ್ದು ಉದ್ದನೇ ಇದ್ದಾನೆ ನಾನು. ಆದ್ರೆ ಇದು ಬೊಗೊಳ್ಳಿಗೆಲ್ಲ ಹೋದ್ರೆ, ಕಚ್ಚಲಿಗೆಲ್ಲ ಹೋದ್ರೆ ನೀವೆಂತ ಮಾಡ್ತೀರಿ?
ಹೋದ್ರೆ ತಾನೇ, ಹೋಯ್ತಾ ಈಗ? ಇಲ್ಲ ತಾನೇ?
ಹೋದ್ರೆ?
ನಿಲ್ಲು, ನಿನ್ನ ಲೈಸೆನ್ಸ್ ಕ್ಯಾನ್ಸಲ್ ಮಾಡ್ತೇನೆ ನಾನು. ನಾನು ನಿನ್ನ ಲೈಸೆನ್ಸ್ ಕ್ಯಾನ್ಸಲ್ ಮಾಡ್ತೇನೆ.
ಮಾಡಿ.
ನಿನಗೆ ಭಾರಿ ಹಾಂಕರ ತುಂಬಿದೆ ಅಲ್ಲ, ಪಬ್ಲಿಕ್ ಅಂತ ಹೇಳ್ಕೊಂಡು ಏನ್ ಬೇಕಿರೋ ಮಾತಾಡುದ? ನಾನು ನಿನ್ನ ಲೈಸೆನ್ಸ್ ಕ್ಯಾನ್ಸಲ್ ಮಾಡ್ತೇನೆ ನಿನಗೆ. ನಿನ್ನ ನಾನು ಲೈಸೆನ್ಸ್ ಕ್ಯಾನ್ಸಲ್ ಮಾಡ್ತೇನೆ. ಬಾ, ಹೋಗುವ. ಅವನು ಹಿಂದೆಯಿಂದ ವಿಡಿಯೋ ಮಾಡಿಕೊಂಡು ಬರ್ತಾನೆ, ಅವನ ಲೈಸೆನ್ಸ್ ಕ್ಯಾನ್ಸಲ್ ಮಾಡಿಸುವ ಅವನು. ಬಾ, ಮಳೆ ಬರ್ತಾ, ಬಾ ಹೋಗ್.
ಬೊಗೊಳ್ಳಿಗೆಲ್ಲ ಹೋದ್ರೆ ಇದು?
ಹಾಂಕರ ಅಲ್ಲ, ಬೊಗಳ್ಲಿಕ್ಕೆ ಹೋಯ್ತಾ? ಹೋಯ್ತಾ ಈಗ? ಹೋಯ್ತಾ ಬೊಗಳ್ಲಿಕ್ಕೆ?
ಆಗಷ್ಟೇ ಒಬ್ಬರಿಗೆ ಬೊಗಳಿ ಇದ್ದಲ್ಲ.
ಬೊಗಳಿದ ಅವರೇ ಸೀದಾ ಹೋದ್ರಲ್ಲ, ನಿನಗೇನಷ್ಟು ಪ್ರಾಬ್ಲಮ್?
ಇನ್ ಕೇಸ್ ಕಚ್ಚಿದ್ರೆ ನೀವು 14 ಇಂಜೆಕ್ಷನ್ ಅವ್ರಿಗೆ ಕೊಡಿಸ್ತೀರಾ?
ಅಲ್ಲ, ಅದು ಅವ್ರು ತೆಕೊಳ್ತಾರೆ, ಅದನ್ನ ಯಾರು?
ಕೊಡಿಸ್ತೀರಾ? ಕೊಡಿಸ್ತೀರಾ ಅಂತ ಅದು ಕೊಡಿಸ್ತೀರಾ?
ಅಲ್ಲ, ಅವ್ರು ತೆಕ್ಕೊಳ್ತಾರೆ, ಅದನ್ನ ತೆಕ್ಕೊಳ್ಳಿಕ್ಕೆ ನೀನ್ ಯಾವ್ದು?
ಅಲ್ಲ, ಕಚ್ಚಿದ್ರೆ ನೀವು ಕೊಡ್ತೀರಾ?
ಕಚ್ಚಿದ್ರೆ ತಾನೆ? ಅಲ್ಲ, ಕಚ್ಚಿದ್ರೆ ತಾನೆ? ಅಲ್ಲ, ಕಚ್ಚಿದ್ರೆ ತಾನೆ?
ಕಚ್ಚಿದ್ರೆ ಕೊಡ್ತೀರಾ?
ಅಲ್ಲ, ಕಚ್ಚಿದ್ರೆ ತಾನೆ? ಕಚ್ಚಿತ ಈಗ?
ಕಚ್ಚಿದ್ರೆ ಕೊಡ್ತೀರಾ?
ಅಲ್ಲ, ಕಚ್ಚಿತ? ಕಚ್ಚಲಿಲ್ಲ ಅಲ್ಲ.
ಕಚ್ಚಿದ್ರೆ?
ನಿನಗೇನು ಅಷ್ಟು ಅಹಂಕಾರ? ನಾನು ನಿನ್ನ ಲೈಸೆನ್ಸ್ ಕ್ಯಾನ್ಸಲ್ ಮಾಡಿಸ್ತೇನೆ.
ಮಾಡಿಸಿ ಒಮ್ಮೆ, ಬೇಗ ಮಾಡಿಸಿ.
ನಿನ್ನ ನಾನು ಫೋಟೋ ತೆಕ್ಕೊಳ್ತೇನೆ. ಫೋಟೋ ತೆಕೊಂಡು ನಾನು ಫೋನ್ ಮಾಡಿ ನಿನ್ನ ನಾನು ಲೈಸೆನ್ಸ್ ಕ್ಯಾನ್ಸಲ್ ಮಾಡಿಸ್ತೇನೆ ನಿನಗೆ. ಹಾಂ, ಸಾಕು. ನಿನಗೆ ಅದು ಕ್ಲಿಯರ್ ಬರಲಿಲ್ಲ. ಸರಿ, ಒಂದು ಸಲ ನಿಲ್ಲು, ನಿನ್ನ ಲೈಸೆನ್ಸ್ ನಾನು ಕ್ಯಾನ್ಸಲ್ ಮಾಡಿಸ್ತೇನೆ. ನಿನಗೆ ಭಾರಿ ಅಹಂಕಾರ ತುಂಬಿದಲ್ಲ, ನಿನಗೆ ಅಹಂಕಾರ ಬಂದಿದೆ ನಿನಗೆ. ಇದು ಪಬ್ಲಿಕ್ ಅದಕ್ಕೆ?
ಹೌದು.
ಪಬ್ಲಿಕ್.
ಹಾ.
ಇಲ್ಲೇ ಇಲ್ಲೇ ಅಲ್ಲ, ನಮ್ಮ ಮನೆ ಪಕ್ಕನೇ ಅಲ್ವಾ?
ಇದ್ಯಾರು ನಿಮ್ಮ ಅಪ್ಪನ ರೋಡ್ ಇದು?
ಅದೆಲ್ಲ ಮಾತಾಡಬೇಡ ನೀನು. ಅಪ್ಪನ ಬಗ್ಗೆ ಎಲ್ಲ ಮಾತಾಡಬೇಡ ನೀನು, ಗೊತ್ತಾಯ್ತಲ್ಲ? ನೀನ್ಯಾರು ಅಪ್ಪನ ಬಗ್ಗೆ ಮಾತಾಡ್ಲಿಕ್ಕೆ? ನೀನ್ಯಾರು? ನೀನ್
ಮತ್ತೆ ಇದು ಬೊಗಳಿಗೆ ಹೋದ್ರೆ ನಾಯಿ ಇದು?
ನಾಯಿದು ಎಲ್ಲಿ ನಾಯಿ ಬೊಗಳಿದ್ದೆ?
ಆಗ ಬೊಗಳಿದಲ್ಲ, ಆಗಷ್ಟೇ ಬೊಗಳಿದು.
ಬೊಗಳುದು, ನಾಯಿ ಬೊಗಳುದು ಮತ್ತೆ ನೀನೇ ಬೊಗಳುದಾ? ನಾಯಿ ಬೊಗಳುದು ಮತ್ತೆ ಯಾರು ಬೊಗಳ್ತಾರೆ? ನೀನ್ ಬೊಗಳುದಾ? ಏನ್ ಬೊಗಳುದು? ನಾಯಿ ಇಟ್ಟುಕೊಳ್ಳುದೇ ಬೊಗುಳ್ಲಿಕ್ಕೋಸ್ಕರ.
ಮಳೆನೂ ಬಂತು.
ಬಾ, ಮಳೆ ಬರ್ತಂತೆ, ಬಾ, ಹೋಗು ಹೋಗು ಬಾ.
ಬೊಗಳಿಕ್ಕೆ ಹೋದ್ರೆ?
ಭಾರಿ ಹಾಂಕರ.